ಗೆಳತಿ, ಎಲ್ಲ ಆಡಿಕೊಳ್ಳೋದು ಹೀಗೆ, ಚಂದ್ರಾವಳಿ ಜಾಣೆ ಜಾಣೆ ಎಂಬುದಾಗಿ.
ಮಿತ್ರೆ, ಹ್ಮ್ ಹ್ಮ್
ಯಾಕೆ ಅಂತ ನಾನು ಊಹಿಸಿಕೊಂಡೆ.
ಯಾಕೆ?
ನಿಂತರೆ ನಿಂತಿದ್ದೇ ತಪ್ಪು ಎನ್ನುವ ಗಂಡ, ಅದೇ ರೀತಿಯಾಗಿ ಕುಳಿತರೆ ಕುಳಿತಿದ್ದೇ ತಪ್ಪು ಎನ್ನುವ ಅತ್ತೆ.
ಹಾ, ಅಯ್ಯೋ, ಇಂಥದ್ರಲ್ಲಿ ನೀನ್ ಹೇಗೆ ಸಂಸಾರ ಮಾಡ್ತೀಯ?
ಹಾ, ಚೆನ್ನಾಗಿ ಸಂಸಾರ ಮಾಡಿಕೊಂಡು ಹೋಗ್ತಾ ಇದ್ದವಳು.
ಹೌದಾ?
ಹೇಗೆ ನಿಂತರೆ ಯಾರು ತಪ್ಪು ಅಂತ ಹೇಳುತ್ತಾರೋ ಅವರ ಸಮ್ಮುಖದಲ್ಲಿ ಕುಳಿತೇ ಇರುವುದು.
ಹೇಗೆ? ಹಾ, ಮತ್ತೆ?
ಅದೇ ರೀತಿಯಾಗಿ ಕುಳಿತರೆ ಯಾರು ತಪ್ಪು ಅಂತ ಹೇಳ್ತಾರೋ ಅವರ ಸಮ್ಮುಖದಲ್ಲಿ ನಿಂತೇ ಇರುವುದು.
ಹಾ, ಓಹೋ ಹೋ.
ಹೀಗೆ ಚೆನ್ನಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾಳೆ ಎಂಬ ಕಾರಣಕ್ಕಾಗಿ ಊರಿನ ಎಲ್ಲ ಹೆಣ್ಣು ಮಕ್ಕಳು ಚಂದ್ರಾವಳಿ ಜಾಣೆ ಜಾಣೆ ಅಂತ ಹೇಳ್ತಾರೆ.
ಹ್ಮ್, ಹೌದು.
ನಮ್ಮಮ್ಮ ಕುಲವತಿಗೆ ನಾವು 7 ಮಂದಿ ಹೆಣ್ಣು ಮಕ್ಕಳು, 6 ಮಂದಿ ಹೆಣ್ಣು ಮಕ್ಕಳು ಅಂದ್ರೆ ನನ್ನ ಅಕ್ಕಂದಿರು ಕೃಷ್ಣನೊಟ್ಟಿಗೆ ಓಡಿ ಹೋದರು.
ಹ್ಮ್ ಹ್ಮ್
ನಾನೊಬ್ಬಳು ಅವನು ಸೇರಬಾರದು ಎಂಬ ಒಂದೇ ಒಂದು ಘನ ಉದ್ದೇಶಕ್ಕಾಗಿ ನನ್ನಮ್ಮ ಕುಲವತಿ ಸಿಂಧೂ ಗ್ರಾಮಕ್ಕೆ ಮದುವೆ ಮಾಡಿಕೊಟ್ಟಿದ್ದಾರೆ.
ಹಾ ಹಾ
ಇಲ್ಲಿ ಅಧಿಕಾರಿ ಹೌದು ಚಂದಗೋಪ ಎಂಬುದಾಗಿ.
ಹ್ಮ್
ಮದುವೆಯಾಗಿ ಇಷ್ಟು ಕಾಲ ಕಳೆಯಿತು, ಬಾಲ್ಯದಲ್ಲಿ ಮದುವೆ ಆಯಿತು. ಏನು ಮಾಡೋಣ, ನನ್ನ ಆಸೆಯನ್ನು ಕೇಳಲಿಲ್ಲ. ಕೃಷ್ಣನಿಗೆ ಸಿಗಬಾರದಂತ ಒಂದೇ ಒಂದು ಉದ್ದೇಶವಾಗಿತ್ತು. ವಿಧಿ ಲಿಖಿತ ಸುಮ್ಮನಾದೆ.
ಹಾ, ಏನು?
ಮತ್ತೊಂದು ವಿಚಾರ, ಇದುವರೆಗೂ ನನ್ನ ವಲ್ಲಭ ನನ್ನ ದೇವನ ಸ್ಪರ್ಶವನ್ನೂ ಮಾಡಲಿಲ್ಲ.
ಓಹೋ ಹೋ.
ಅಂದ್ರೆ ಅನಾಘ್ರಾಣಿತ ಪುಷ್ಪ ನಾನು.
ಹ್ಮ್,
ಆದ್ರೆ ಇದೆಲ್ಲ ಮಾತಾಡದೆ ಯಾಕೆ?
ಯಾಕೆ?
ಕಾರಣ ಇದೆಯಮ್ಮ.
ಆ
ಮದುವೆಯಾಗಿ ಇಷ್ಟು ಕಾಲವಾದ್ರೂ ತವರಿಗೆ ಹೋಗ್ಲಿಲ್ಲ ನಾನು.
ಹಾ
ಹೀಗಿರುವಾಗ ನನ್ನಮ್ಮ ಕುಲವತಿ ನಮ್ಮ ಮನೆಗೆ ಬಂದರು, ಕರೆದುಕೊಂಡು ಹೋಗಬೇಕಂತ ಉದ್ದೇಶಕ್ಕಾಗಿ.
ಹ್ಮ್,
ವಲ್ಲಭನಲ್ಲಿ ಅಪ್ಪಣೆ ಪಡೆದಿದ್ದು ಆಯ್ತು. ಅಮ್ಮನೊಟ್ಟಿಗೆ ರಾತ್ರಿ ಕಾಲದಲ್ಲಿ ಹಾಗೆ ಹೊರಡಬೇಕು ಅಂತ ಹೊಸ್ತಿಲಾಚೆಗೆ ಒಂದು ಕಾಲಿಟ್ಟೆ, ನಿಂತ್ಕೋ ಚಂದ್ರ ಅಂತೇಳಿ ಬಿಟ್ರು.
ಹೌದಾ? ತಡ್ದದ್ದೆ ಯಾಕೆ?
ಹೆದರಿ ಬಿಟ್ಟೆ, ಎಲ್ಲಿ ಬೇಡ ಅಂತ ಹೇಳ್ತಾರೋ ಅಂತ.
ಹಾ, ಯಾಕಿರ್ಬೋದು?
ಯಾಕೆ ತಡೆದಿದ್ದು? ಕೃಷ್ಣನ ಉದ್ದೇಶಕ್ಕಾಗಿ.
ಹಾ, ಏನು?
ಒಂದೇ ಒಂದು ಮಾತನಾಡಿಬಿಟ್ರು. ಭ್ರಷ್ಟ ಕೃಷ್ಣನ ಕಣ್ಣ ದೃಷ್ಟಿಗೆ ಕೊಟ್ಟ ಸುದ್ದಿಯೇ ಕೇಳದನಾದರೆ ಮುಟ್ಟ ನೀಕೆಯ ಮನೆಯ ಬಾಗಿಲ ಮೆಟ್ಟಗೊಡೆನು ಎಂಬುದಾಗಿ.
ಹಾ, ಅಯ್ಯಯ್ಯೋ.
ಇಷ್ಟು ಕಾಲ ತವರಿ ಕಳಿ ಕೊಡ್ಲಿಲ್ಲ, ಯಾಕಾಗಿ?
ಹಾ, ಓ, ನಮ್ಮ ಕೃಷ್ಣದೇವ್ರಿಗೆ ಹೆದ್ರಿ
ಆ ಕೃಷ್ಣನಿಗೆ ಹೆದರಿ. ಚು, ನೀವೆಲ್ಲ ದೇವರು ದೇವರು ಅಂತ ಇಷ್ಟು ಬೆಳೆದು ಬಿಟ್ಟ.
ಅಲ್ಲ, ಎಲ್ಲ ಹೇಳ್ತಾರಪ್ಪ ಹಾಗೆ.
ಹಾಗಿದ್ರೆ ಅವರಿಗೆ ಸಂತಾನದ ಮಾತನಾಡಿ ಅಮ್ಮನೊಟ್ಟಿಗೆ ತವರನ್ನು ಸೇರಿಕೊಂಡೆ.
ಹಾ ಹ್ಮ್
ಕೆಲವು ದಿನ ಕಳೆಯಿತು, ಅಂದ್ರೆ 3 ದಿವಸ ಕಳೆಯಿತು.
ಹಾ
ಮನೆಯಲ್ಲಿ ಕೈ ತುಂಬ ಕೆಲಸ ಇರ್ತಾ ಇತ್ತು. ಇಲ್ಲಿ ಮಾತ್ರ ಹಾಗಲ್ವಲ್ಲ, ಯಾವುದೇ ಕೆಲಸಕ್ಕೆ ಮುಂದಾದ್ರೂ ಅಯ್ಯೋ ಮಗಳೇ ಅಪರೂಪಕ್ಕೆ ತವರಿ ಬಂದಿದ್ದೀಯಾ, ಕೆಲಸ ಮಾಡುದು ಬೇಡ ಅಂತ ಹೇಳುದು.
ಹಾ, ಮತ್ತೆ ಕೆಲಸದವರಾಗೆ ಕೆಲವರು ಇರುವಾಗ ನೀನ್ ಯಾಕೆ ಕೆಲಸ ಮಾಡಬೇಕು?
ಹೌದಮ್ಮ, ನನಗೆ ನಿಂತು ನಿಂತು ಕುಳಿತು ಕುಳಿತು ಬೇಸರವಾಗಿ ಹೋಯ್ತು.
ಹಾ ಹಾ
ಹಾಗಾಗಿ ಮನಸ್ಸಿನ ಬೇಸರಿಕೆಯನ್ನು ಕಳೆಯುವುದಕ್ಕಾಗಿ ಹುಲ್ಲುಗಾವಲಿಗೆ ಹೋಗಿ ಬರ್ತೇನೆ ಅಮ್ಮ ಅಂತ ಹೇಳಿದಾಗ, ಬೇಡ ಮಗಳೇ, ಕಾಲ ಹಾಳಾಗಿ ಹೋಗಿದೆ, ಆ ಕೃಷ್ಣನೊಬ್ಬ ಇದ್ದಾನೆ ಅಪಾಯ ಅಂತ ಹೇಳಿದ್ರು.
ಹೌದಾ? ಹಾ,
ಹಾಗಿದ್ರೆ ಕೃಷ್ಣ ಇಷ್ಟೆಲ್ಲ ಬೆಳಲಿಕ್ಕೆ ಕಾರಣ ಯಾರು?
ಯಾರು?
ನಿಮ್ಮಂತ ಹೆಣ್ಣು ಮಕ್ಕಳು. ಮನೆ ಮನೆಯ ಪೊಕ್ಕಿ ಲೂಟಿಗೈವ ಕಾಲದಲ್ಲಿ ಪುಂಡಗೆ ಇಕ್ಕಿದರಿ ಪಥವ ಸುಖ ಮುರಿಯದೆ.
ಓಹೋ ಹೋ ಹೋ.
ಅವನ ರಕ್ತ ಹಿಡಿದು ಕೇಳಬೇಕಿತ್ತು, ಯಾಕೆ ಕೃಷ್ಣ ಹೀಗೆ ಮಾಡ್ತೀಯ ಅಂತ.
ಹಾ,
ಹಾಗ ಕೇಳಿದ್ದೆ ಹೋದಾದ್ರೆ ಕೃಷ್ಣ ಈ ಪ್ರಮಾಣದಲ್ಲಿ ಬೆಳೀತಾ ಇಲ್ವಾಗಿತ್ತು. ನೀವೆಲ್ಲ ಒಳ್ಳೆ ಹುಡುಗ, ನಮ್ಮ ಹುಡುಗ, ನಮ್ಮ ಹುಡುಗ, ನಮ್ಮ ಗೋಪಾಲ, ನಮ್ಮ ಗೋಪಾಲ ಅಂತ ಹೇಳಿ ಅವನಿಗೆ ಕೊಟ್ಟ ಪದ ಹೆಚ್ಚಾಯ್ತು.
ಅಲ್ಲ, ನಮ್ಗೆ ಇದುವರೆಗೂ ಯಾರು ಹೇಳ್ಕೊಡ್ಲೇ ಇಲ್ಲ ನೋಡು. ನೀನೊಬ್ಳು ಇಲ್ದೆ ಹೋದ್ರೆ ಏನೆಲ್ಲ ಆಗೋಗ್ತಿತ್ತು.
ಮತ್ತೆ ಇನ್ನೊಂದು ಮಾತನಾಡಿದೆ, ತನ್ನದರ ತನಗಿರಲು ಅನ್ಯರ ಸನ್ನೆ ಚೇಷ್ಟೆಗಳೇನು ಮಾಡಬಹುದು ಅಲ್ವಾ?
ಹಾ, ಏನು? ಹಾ ಹಾ, ಮತ್ತೆ
ಎನ್ನ ತಂಟೆಗೊಂದು ಬರಲಿ, ಅವನ ರಟ್ಟೆ ಹಿಡಿದು ಪ್ರಶ್ನೆ ಮಾಡ್ತಾನೆ, ಯಾಕೆ ಕೃಷ್ಣ ಹೀಗೆ ಮಾಡಿದೆ ಎಂಬುದಾಗಿ.
ಹಾ, ಅಲ್ಲ, ಈಗ ನಾನು ಹೇಳೋದು ಅದೇ, ನನ್ನ ಕಣ್ಣು ಎದುರಿಗೆ ಅವ ಬರ್ಲಿ, ಏನಂತ ನಿನ್ನ ಜೊತೆಗಿದ್ದು ನಾನು ನೋಡ್ತೇನೆ.
ಏನು ಸರಿ, ನೀ ನೋಡ್ತಾ ಇರು, ಮತ್ತೆ ಅವ ಬರ್ತಾನಂತ ಹೆದರಿಕೆ ಬೇಡ, ನಾನಿದ್ದೇನೆ.
ಹಾ ಹಾ, ಮತ್ತೆ
ಅಮ್ಮನಿಗೆ ಸಾಂತ್ವನ ಮಾತನಾಡಿ ಆಯಿತು.
ಹ್ಮ್,
ಎಲ್ಲ ಹೆಂಗಸರನ್ನ ಕೂಡಿಕೊಂಡು ನೇರವಾಗಿ ಹುಲ್ಲುಗಾವಲಿಗೆ ಹೋಗೋಣ ಬನ್ನಿ.
ಆದೀತು.